ವೆಜಿಟೇರಿಯನ್ ಕ್ಯಾಸರೋಲ್ ರೆಸಿಪೀಸ್ ನಿಮಗೆ ಇಷ್ಟನಾ? ಹಾಗಾದರೆ ನೀವು ಸರಿಯಾದ ಜಾಗಕ್ಕೆ ಬಂದಿದ್ದೀರಾ. ಇವತ್ತಿನ ಸ್ಪೈಸ್ ಬಾಕ್ಸ್ನಲ್ಲಿ ನಾನು ನಿಮಗೆ ಒಂದು ಸಿಂಪಲ್ ಆಗಿರುವಂಥ ಕ್ಯಾಸರೋಲ್ ಡಿಶ್ ಹೇಳ್ಕೊಡ್ತೀನಿ. ಇದರಲ್ಲಿ ನಾನು ಝುಕಿನಿ, ಸ್ಕ್ವಾಷ್ ಮತ್ತು ಕಾರ್ನ್ ಉಪಯೋಗಿಸ್ತಾ ಇದ್ದೀನಿ. ಇದು ನಿಮಗೆ ತುಂಬ ಇಷ್ಟ ಆಗುತ್ತೆ. ಕ್ಯಾಸರೋಲ್ ರೆಸಿಪೀಸ್ನ ಪ್ರಪಂಚದಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. Zucchini, squash and corn casserole ಮಾಡೋದಕ್ಕೆ ನಿಮಗೆ ಬೇಕಾಗುತ್ತೆ ಕಾರ್ನ್ಸ್, ಸ್ಕ್ವಾಷ್, ಝುಕಿನಿ, ಈರುಳ್ಳಿ, ಬಟರ್, ಬ್ರೆಡ್ ಕ್ರಮ್ಸ್, ಹುಳಿ ಮೊಸರು ಅಥವಾ ಗ್ರೀಕ್ ಯೋಗರ್ಟ್, ಮಯೋನೀಸ್, ಚೀಸ್, ಮೊಟ್ಟೆ, ಉಪ್ಪು ಮತ್ತು ಮೆಣಸು ಮತ್ತು ಬೆಳ್ಳುಳ್ಳಿ. ಒಂದು ಸಾಸ್ ಪ್ಯಾನ್ನಲ್ಲಿ ನೀರು ತಗೊಳ್ಳಿ. ಮೀಡಿಯಮ್ ಹೀಟಲ್ಲಿ ಇಟ್ಕೊಳ್ಳಿ. ಝುಕಿನಿ ಹಾಕ್ಕೊಳ್ಳಿ ಮತ್ತು ಸ್ಕ್ವಾಷ್. ಇದನ್ನು ಬೇಯಿಸ್ಕೊಳ್ಳಿ. ಇದು ಮೆದು ಆಗಬೇಕು. ಇದು 5ರಿಂದ 10 ನಿಮಿಷ ತಗೊಳುತ್ತೆ ಬೇಯೋದಕ್ಕೆ. ಇದನ್ನು ನೀವು ಅವನ್ನಲ್ಲೂ ಹಾಕೋಬೋದು. 180 ಡಿಗ್ರಿ ಸೆಂಟಿಗ್ರೇಡ್ಸ್ನಲ್ಲಿ 5ರಿಂದ 10 ನಿಮಿಷದ ತನಕ. ಝುಕಿನಿ ಮತ್ತು ಸ್ಕ್ವಾಷ್ ಬೇಯ್ತಿರ್ಬೇಕಾದ್ರೆ ಮಿಕ್ಕಿದ್ದನ್ನು ಮಾಡ್ಕೊಳ್ಳೋಣ. ಇನ್ನೊಂದು ಪ್ಯಾನ್ನಲ್ಲಿ ಬಟರ್ನ ಕರಗಿಸ್ಕೊಳ್ಳಿ. ಈರುಳ್ಳಿ ಹಾಕ್ಕೊಳ್ಳಿ ಮತ್ತು ಬೆಳ್ಳುಳ್ಳಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ಘಮ ಬರೋ ತನಕ. ಝುಕಿನಿ ಮತ್ತು ಸ್ಕ್ವಾಷ್ ಈಗ ಬೆಂದಿದೆ. ಮತ್ತು ನೀರು ತಗೊಳ್ಳಿ. ಪೇಪರ್ ಮೇಲೆ ಇದನ್ನು ಇಟ್ಕೊಂಡು ಒಣಗಿಸ್ಕೊಳ್ಳಿ. ಸ್ಕಿಲೆಟ್ಗೆ ಹಾಕೋಕ್ಕೆ ಮುಂಚೆ ಚೆನ್ನಾಗಿ ಒಣಗಿಸ್ಕೊಳ್ಳಿ. ಈರುಳ್ಳಿ ಈಗ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಝುಕಿನಿ ಮತ್ತು ಸ್ಕ್ವಾಶ್ನ ಹಾಕ್ಕೊಳ್ಳಿ ಒಣಗಿಸ್ಕೊಂಡಿರೋದನ್ನು. ಮೇಲ್ಗಡೆ ಗಾರ್ನಿಷಿಂಗಿಗೆ ನಾನು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ನ ಹಾಕೊಳ್ಳೋಣ. ಈಗ ಕಾರ್ನ್ ಹಾಕೋತಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಮಯೋನೀಸ್ ಹಾಕೊಳ್ಳಿ.
ಗ್ರೀಕ್ ಯೋಗರ್ಟ್ ಅಥವಾ ಹುಳಿ ಮೊಸರು, ಗ್ರೀಕ್ ಯೋಗರ್ಟ್ ಹಾಕೋತಿದ್ದೀನಿ. ಮತ್ತು ಮೊಟ್ಟೆ. ಕೂಡಿಸ್ಕೋತೀರಿ. ಇದು ಚೆನ್ನಾಗಿ ಕುದಿಯೋ ತನಕ. ಈಗ ಮಿಕ್ಸ್ಚರ್ ಗಟ್ಟಿ ಆಗ್ತಾಯಿದೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಮತ್ತು ಮೆಣಸು ಕೂಡಿಸ್ಕೋತೀರಿ. ರೆಡಿ ಆಗ್ತಾಯಿದೆ ಇದು. ಇದಕ್ಕೆ ನಾನು ಸ್ವಲ್ಪ ಅರ್ಧದಷ್ಟು ಚೀಸ್ ಹಾಕೋತೀನಿ. ಮಿಕ್ಕಿದ್ದನ್ನು ನಾವು ಕ್ಯಾಸರೋಲ್ ಮೇಲೆ ಹಾಕ್ಕೊಳ್ಳೋಕ್ಕೆ ಇಟ್ಕೊಳ್ಳೋಣ. ಬ್ರೆಡ್ ಕ್ರಮ್ಸ್ನ ಅರ್ಧ ಪೋರ್ಷನ್. ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಚೀಸ್ ಚೆನ್ನಾಗಿ ಮೆಲ್ಟ್ ಆಗಬೇಕು. ಇದನ್ನು ಗ್ರೀಸ್ ಮಾಡ್ಕೊಂಡಿದ್ದೀನಿ. ಈಗ ಈ ಮಿಕ್ಸ್ಚರ್ನ ಅದ್ರ ಮೇಲೆ ಹಾಕ್ಕೊಳ್ಳಿ. ವೆಜಿಟೇಬಲ್ ಮತ್ತು ಎಗ್ ಮಿಕ್ಸ್ಚರ್ ಈಗ ಕ್ಯಾಸರೋಲಲ್ಲಿದೆ. ಇದರ ಮೇಲೆ ಝುಕಿನಿ ಮತ್ತು ಸ್ಕ್ವಾಶ್ನ ಇಟ್ಕೊಳ್ಳಿ, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಕ್ಯಾಸರೋಲ್ ಡಿಶ್ ಈಗ ರೆಡಿಯಾಗಿದೆ. 180 ಡಿಗ್ರೀಸ್ನಲ್ಲಿ ಪ್ರೀ ಹೀಟ್ ಮಾಡ್ಕೊಳ್ಳಿ ಓವನ್ನ. ಆಮೇಲೆ ಇದನ್ನು ಓವನ್ನಲ್ಲಿ 40ರಿಂದ 50 ನಿಮಿಷದ ತನಕ ಇಟ್ಕೊಳ್ಳಿ. ಆಮೇಲೆ ಸರ್ವ್ ಮಾಡ್ಬೋದು. ಕ್ಯಾಸರೋಲ್ ಡಿಶಸ್ ತುಂಬ ರುಚಿಕರವಾದಂಥ ವೆಜಿಟೇರಿಯನ್ ಡಿಶ್ ಮತ್ತು ಜನ ಜಾಸ್ತಿ ಇದ್ದಾಗ ಸರ್ವ್ ಮಾಡೋದಕ್ಕೆ ಸರಿಯಾಗಿರುತ್ತೆ. ಇದನ್ನು ನೀವು ಬರೀ ರಾತ್ರಿ ತಿನ್ನಬೇಕು ಅಂತಿಲ್ಲ, ಮಧ್ಯಾಹ್ನ ತಿಂದರೂ ಚೆನ್ನಾಗಿರುತ್ತೆ. ಇದನ್ನು ನೀವು ಖಂಡಿತವಾಗ್ಲೂ ಮಾಡ್ಕೊಂಡು ತಿನ್ನಬೇಕು.